ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ನಿಂತಿರುವಾಗ ಅವಳ ಕಾಲ ಹತ್ರ ಒಂದು ಚೀಟಿ ಬಿದ್ದಿರುತ್ತೆ. ಅದರೊಳಗಡೆ ಏನಿರುತ್ತೆ? ಭಾರ್ಗವಿ, ನಿನ್ನ ನೋಡ್ತಿದ್ರೆ ಮನಸ್ಸಲ್ಲಿ ಗೊಂದಲ ಇರೋದು ಗೊತ್ತಾಗ್ತಿದೆ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ಕೆಲವೊಂದು ಸಲ ಒಳ್ಳೇದನ್ನು ಮಾಡೋದಕ್ಕೆ ಕೆಟ್ಟದ್ದು ಒಳ್ಳೇದು ಎಲ್ಲನೂ ಮಾಡಿ ಮುಚ್ಚಿಡಬೇಕಾಗತ್ತೆ. ಹಾಗನ್ ಮಾತ್ರಕ್ಕೆ ಅದು ಮೋಸ ಅಲ್ಲ, ಯುದ್ಧದ ತಂತ್ರ ಅನ್ಕೋ ಅಷ್ಟೇ ಅಂತ ಚೀಟಿನ ಓದಿ ಆಚೆ ಈಚೆ ನೋಡ್ತಾಳೆ ಭಾರ್ಗವಿ. ಈ ಚೀಟಿ ಕೊಟ್ಟವರು ಯಾರು? ನಾನು ಮನಸ್ಸಲ್ಲಿ ಯೋಚಿಸ್ತಾ ಇರೋದು ಇವರಿಗೆ ಹೇಗೆ ಗೊತ್ತಾಯಿತು ಅಂದರೆ ಆ ಅನಾಮಿಕ ಬಂದಿದ್ದಾರಾ ಅಂತ ಭಾರ್ಗವಿ ಎಲ್ಲ ಕಡೆ ನೋಡ್ತಾಳೆ. ಈಚೆ ಜೆ ಪಿ ಹತ್ರ ಒಬ್ಬ ಬಂದು, ಸರ್ ನಿಮಗೆ ತಲುಪಿಸೋಕೆ ಯಾರು ಕೊಟ್ಟೋದ್ರು ಸರ್ ಅಂತ ಒಂದು ಬೊಕ್ಕೆನ ಕೊಡ್ತಾನೆ. Thank you, ಯಾರು ಕೊಟ್ಟರು ಅಂತಾರೆ ಜೆ ಪಿ. ಗೊತ್ತಿಲ್ಲ ಸರ್ ಅಂತ ಅವನು ಹೋಗ್ತಾನೆ. ಆ ಬೊಕ್ಕೆ ಒಳಗೆ ಒಂದು ಚೀಟಿ ಇರುತ್ತೆ, ಅದನ್ನು ಜೆ ಪಿ ಓಪನ್ ಮಾಡ್ತಾರೆ. ಅದು ಅಮಾಯಕ ಹುಡುಗಿ ಸಾವಿನ ಮೇಲೆ ಸಾಮ್ರಾಜ್ಯ ಕಟ್ಟೋದು ಅಂದರೆ ಗಾಳಿಲಿ ಅರಮನೆ ಕಟ್ಟಿದ ಹಾಗೆ. ಗೆಲ್ಲಬೇಕು ಅನ್ನೋ ಕೆಟ್ಟ ಆಟನ ಬಿಟ್ಬಿಡು ಜೆ ಪಿ, ಇಲ್ಲ ಅಂದರೆ ಇಷ್ಟು ವರ್ಷದಿಂದ ನೀನು ಕಟ್ಟಿರೋ ಸುಳ್ಳಿನ ಅರಮನೆನೂ ಕುಸಿದು ಬಿದ್ದೋಗುತ್ತೆ. ಎಮ್ ಎಲ್ ಎ ಸ್ನೇಹದಿಂದ ಮಾಡಿದ ತಪ್ಪನ್ನು ಮುಚ್ಚಾಕ್ಬೋದು, ದುರಾಸೆ ತೀರಿಸ್ಕೋಬೋದು ಅಂದ್ಕೊಂಡ್ರೆ ಅದು ನಿನ್ನ ಮೂರ್ಖತನ. ನನ್ನ ಕಣ್ಣು ನಿನ್ನ ಮೇಲೆ ಸದಾ ಇರುತ್ತೆ ಅಂತ ಅದರಲ್ಲಿರೋದನ್ನು ಜೆ ಪಿ ಓದ್ತಾರೆ. ಆಗ ಶಕ್ತಿ ಬರ್ತಾರೆ. ಆ ಚೀಟಿನ ತೆಗೆದು ಜೇಬಲ್ಲಿ ಇಟ್ಕೋತಾರೆ ಜೆ ಪಿ. ಶಕ್ತಿ ಬಂದು, ಜೆ ಪಿ, ಹೈ ಕಮಿಷ್ನರಿಂದ ಫೋನು, ನಾನು ಸೆಂಟ್ರಲ್ ಮಿನಿಸ್ಟರ್ ಆಗೋದು ಪಕ್ಕಾ ಆಗ್ತಿದೆ. ಯು ಸಿ, ನಮಗೆ ಈಗ ಅಡ್ಡ ಇರೋದು ಆ ಒಂದು ಕೇಸ್ ಅಷ್ಟೇ. ಆ ಒಂದು ಕೇಸ್ ಮುಗಿದರೆ ನಾನು ನಿರಾಳವಾಗಿರ್ಬೋದು. ನಾನು ಕಮಿಷ್ನರ್ ಆದಮೇಲೆ ನಮ್ಮ ಕಾಲು ಎಳೆಯೋಕ್ಕೆ ತುಂಬ ಜನ ಕಾಯ್ತಿದ್ದಾರೆ ಜೆ ಪಿ. ಇಂಥ ಟೈಮಲ್ಲೇ ನಾವು ತುಂಬ ಹುಷಾರಾಗಿರಬೇಕು. ಅಪ್ಪಿತಪ್ಪಿನೂ ಮತ್ತೆ ಯಾವ ಕೇಸು ನಮ್ಮ ಮೇಲೆ ಬರಬಾರ್ದು ಶಿವ ಅಂತಾರೆ. ಆದರೆ ಜೆ ಪಿ ಆಚೆ ಈಚೆ ನೋಡ್ತಾ ಇರ್ತಾರೆ. ಆಗ ಭಾರ್ಗವಿನೂ ಅಲ್ಲೇ ಆಚೆಗೆ ಬಂದು ಗಾಬರಿಯಿಂದ ಎಲ್ಲ ಕಡೆ ನೋಡ್ತಿರ್ತಾಳೆ. ಆಗ ಬೃಂದ ಎದುರುಗಡೆ ಬರ್ತಾಳೆ. ಏನು ಭಾರ್ಗವಿ, ಮದುಮಗಳಿಗಿಂತ ನಿನ್ನ ಗೆಟಪೆ ಜೋರಾಗಿದೆ. ಈ ಫಂಕ್ಷನಲ್ಲಿ ಬರೀ ನಿನ್ನ ಬಗ್ಗೆನೇ ಮಾತು. ಅರ್ಜುನ್ ಹೆಂಡತಿ ಎಷ್ಟು ಒಳ್ಳೆಯವಳು, ಗಂಡ ಹೆಂಡತಿ ಏನು ಅನ್ಯೋನ್ಯವಾಗಿದ್ದಾರೆ ಅನ್ನೋದೇ ಮಾತು. ಅದನ್ನು ಕೇಳಿಸ್ಕೊಂಡ್ರು ಈ ಕಿವಿಲಿ ರಕ್ತ ಬರೋದೊಂದು ಬಾಕಿ. ಯಾಕೆ ನನ್ನ ತಂಗಿಯಾಗಿ ಹುಟ್ಟಿದೆ, ಆದಷ್ಟು ಬೇಗ ನಿನ್ನ ಎತ್ತಂಗಡಿ ಮಾಡಬೇಕು ಅಂದ್ಕೊಂಡ್ರೆ ಉಡ್ದ ಹಾಗೆ ಅರ್ಜುನ್ಗೆ ಅಂಟ್ಕೊಂಡೇ ಇದೆಯಲ್ಲೇ. ನಾಳೆ ನನ್ನ ಗಂಡ ಬಿಸ್ನೆಸ್ ಟ್ರಿಪ್ಪಿಂದ ಬರ್ತಾ ಇದ್ದಾನೆ, ಅವ್ನು ಬರೋ ಅಷ್ಟರಲ್ಲಿ ನೀನು ಇಲ್ಲಿ ಬಂದಿದ್ದೆ, ಇಲ್ಲಿ ಇದ್ದೆ, ಹೋದೆ ಅನ್ನೋ ಸುಳಿವು ಇರಬಾರ್ದು ಅಂತಾಳೆ ಬೃಂದ. ಅದಕ್ಕೆ ಏನು ಮಾಡ್ತೀಯಾ, ಮಂತ್ರ ಹಾಕಿ ನನ್ನನ್ನು ಮಾಯ ಮಾಡ್ತೀಯಾ ಅಂತಾಳೆ ಭಾರ್ಗವಿ. ನಿನ್ನ ಬೃಂದ ಅಕ್ಕನ ನೀನು ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು? ಇಲ್ಲ, ಹಾಗೆಲ್ಲ ಮಾಡೋದಿಲ್ಲ. ನೇರವಾಗಿ ನಿನ್ನ ಗಂಡನ ಹತ್ರ ಹೋಗಿ ನಿನ್ನ ಮತ್ತು ನನ್ನ ಗಂಡನ ಲವ್ ಸ್ಟೋರಿ ಬಗ್ಗೆ ಹೇಳ್ಬಿಡ್ತೀನಿ. ಅಲ್ಲಿಂದಲೇ ಅಲ್ವಾ ಇನ್ನೊಂದು ಹೊಸ ಆಟ ಶುರುವಾಗೋದು ಅಂತಾಳೆ ಬೃಂದ. ಬೃಂದಕ್ಕ, ಅದಿಲ್ಲಿಂದ ಇಷ್ಟೊಂದು ದುರ್ಬುದ್ಧಿ ತುಂಬ್ಕೊಂಡಿದ್ಯಾ ನೀನು? ನೋಡು, ನನ್ನ ಮೇಲಿನ ಕೋಪಕ್ಕೆ ದಯವಿಟ್ಟು ಅಣ್ಣ ತಮ್ಮನ ಮಧ್ಯೆ ತಂದಿಡಬೇಡ. ನಿನಗಂತೂ ಅಕ್ಕ ತಂಗಿ ಅನ್ನೋ ಸಂಬಂಧದ ಬಗ್ಗೆ ಎಳ್ಳಷ್ಟು ಪ್ರೀತಿ ಇಲ್ಲ. ದಯವಿಟ್ಟು ಅಣ್ಣ ತಮ್ಮಂದ್ರ ಮಧ್ಯೆ ಇರೋ ಬಾಂಧವ್ಯನ ಹಾಳು ಮಾಡಬೇಡ ಬೃಂದಕ್ಕ ಅಂತಾಳೆ ಭಾರ್ಗವಿ. ಯಾರಿಗೇನಾದರೂ ನನಗೆ ಚಿಂತೆ ಇಲ್ಲ, ನನಗೆ ನನ್ನ ಬಗ್ಗೆ ಮಾತ್ರ ಚಿಂತೆ ಇರೋದು. ಅರ್ಜುನ್ಗೆ ವಿಷಯ ಗೊತ್ತಾದ ಮೇಲೆ ಮುಂದಿನ ಕತೆ ನಾನು ಹೇಳಬೇಕಾಗಿಲ್ಲ. ನೀನು ಮಾತ್ರ ನಾನು ಖಂಡಿತವಾಗ್ಲೂ ಸುಮ್ಮನೆ ಬಿಡಲ್ಲ ಅಂತಾಳೆ ಬೃಂದ. ನೋಡು ಅಂತ ಹೇಳುವಾಗ ಕೈಯಲ್ಲಿರೋ ಚೀಟಿನ ನೋಡಿಕೊಂಡು ಕೈ ಕೆಳಗೆ ಹಾಕಿ ಅದೇನು ಬೇಕಿದ್ರೂ ಮಾಡ್ಕೊ, ನನಗೆ ಬೇರೆ ಕೆಲಸ ಇದೆ ಅಂತ ಭಾರ್ಗವಿ ಓಡ್ತಾಳೆ. ನನ್ನ ಮಾತನ್ನೇ ಇಗ್ನೋರ್ ಮಾಡಿ ಹೋಗ್ತೀಯಾ, ಮಾಡ್ತೀನಿ ತಡಿ ನಿನಗೆ ಅಂತಾಳೆ ಬೃಂದ. ಈಚೆ ಶಕ್ತಿ ಜೆ ಪಿ ಏನಾಯಿತು ಅಂತಾರೆ. ಏನಿಲ್ಲ ಶಕ್ತಿ, ಒಂದು ಹತ್ತು ನಿಮಿಷ ಇಲ್ಲೇ ಆಚೆ ಕೆಲಸ ಇದೆ ಬಂದುಬಿಡ್ತೀನಿ ಅಂತ ಜೆ ಪಿ ಈಚೆ ಬರ್ತಾರೆ. ಈಚೆ ರಿತು ಅರ್ಜುನ್ ಹತ್ರ ಯಾಕೆ ಬ್ರೋ ನಮ್ಮಿಬ್ಬರನ್ನ ಈಚೆ ಕರ್ಕೊಂಡು ಬಂದೆ ಅಂತಾಳೆ. ಸಂಧ್ಯಾ ಕೇಸ್ ಬಗ್ಗೆ ನನಗೆ ನಿಜ ವಿಷಯ ಗೊತ್ತಾಯಿತು ಅಂತಾನೆ ಅರ್ಜುನ್. ಏನು ಹೇಳ್ತಿದ್ಯಾ ಬ್ರೋ, ಏನು ನಿಜ ಗೊತ್ತಾಗಿದೆ ಅಂತಾಳೆ ರಿತು. ಸಂಧ್ಯಾ ಕೊಲೆಗೂ ವಿಕ್ಕಿಗೂ ಏನೂ ಸಂಬಂಧ ಇಲ್ಲ ಅಂತ ಸಂಧ್ಯಾ ಸಾಯುವಾಗ ವಿಕ್ಕಿ ಫಾರ್ಮ್ ಹೌಸಲ್ಲಿದ್ದ ಅನ್ನೋದನ್ನು ಶ್ಯಾಮ್ ನನಗೆ ಸಾಕ್ಷಿ ಸಮೇತ ತೋರಿಸಿ ಅರ್ಥ ಮಾಡಿಸಿದ್ದಾನೆ. ಅದು ಅಲ್ಲದೆ ಭಾರ್ಗವಿನೂ ನಿನ್ನ ಬಗ್ಗೆ ಏನೂ ಮಾತಾಡಿಲ್ಲ ಅಂದಮೇಲೆ ಶ್ಯಾಮ್ ಹೇಳ್ತಿರೋದು ನಿಜ ಅಂತಾಯಿತು ಅಂತಾನೆ ಅರ್ಜುನ್. ಈಗಲಾದರೂ ಗೊತ್ತಾಯ್ತಲ್ಲ ಬ್ರೋ ಅಂತಾನೆ ವಿಕ್ಕಿ. ಆದರೆ ಸಂಧ್ಯನ ಸಾಯಿಸಿದವರನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಬಡಪಾಯಿ ಹುಡುಗಿನ ರೇಪ್ ಮಾಡಿ ಕೊಂದ್ರಲ್ಲ ಅವರಿಗೆ ಶಿಕ್ಷೆ ಆಗಲೇಬೇಕು ಅಂತಾನೆ ಅರ್ಜುನ್. ರಿತು ಭಯಪಡ್ತಾಳೆ. ಅರ್ಜುನ್, ಶುಭ ಕಾರ್ಯ ನಡೀತಿದೆ, ಈಗ ಹಳೇದೆಲ್ಲ ಬೇಕಾ, ಹೇಗೂ ನಿನಗೆ ಇಲ್ಲಿ ನಂದೇನು ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ, ಅಷ್ಟು ಸಾಕು ಅಂತಾನೆ ವಿಕ್ಕಿ. ಆದರೂ ವಿಕ್ಕಿ ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ, ಮುಂಚೆ ನೀನು ಹೇಗಿದ್ದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಈಗ ನನ್ನ ತಂಗಿ ಜೊತೆ ನಿನ್ನ ಮದುವೆ ಆಗ್ತಿದೆ, ಇನ್ನು ಮುಂದೆ ಬೇಕಾಬಿಟ್ಟಿ ಆಗಿರಬಾರ್ದು, ನಿನ್ನಿಂದ ನನ್ನ ತಂಗಿಗೆ ಏನೂ ತೊಂದರೆ ಆಗಲ್ಲ ಅನ್ನೋ ಭರವಸೆ ಇಟ್ಕೊಂಡು ನಿಮ್ಮಿಬ್ಬರಿಗೂ ಪ್ರೀತಿ ಒಪ್ಪಿ ನಾನೇ ಮುಂದೆ ನಿಂತು ನಿಮ್ಮ ಮದುವೆ ಮಾಡಿಸ್ತಿದ್ದೀನಿ. ದಯವಿಟ್ಟು ನನ್ನ ನಂಬಿಕೆನ ಉಳಿಸ್ಕೊ, ಹಾಗೆ ನನ್ನ ತಂಗಿನ ಅವಳ ಹೊಟ್ಟೆಲಿರೋ ಮಗುನ ಚೆನ್ನಾಗಿ ನೋಡ್ಕೊ ಅಂತಾನೆ ಜಿ ಅರ್ಜುನ್. ನಾನು ಮುಂಚಿನ ಥರ ಇಲ್ಲ ಅರ್ಜುನ್, ನಾನು ತಪ್ಪು ಮಾಡಿದ್ದೀನಿ ನಿಜ, ಆದರೆ ಈಗ ಬದಲಾಗಿದ್ದೀನಿ. ಇನ್ಫ್ಯಾಕ್ಟ್ ನಾನು ರಿತುನ ತುಂಬ ಇಷ್ಟಪಡ್ತಿದ್ದೀನಿ, ಅವಳ ಹೊಟ್ಟೆಲಿರೋ ಮಗು ನಂದು ಅಲ್ವಾ, ಹಾಗಿರುವಾಗ ನನಗೆ ನನ್ನ ಹುಡುಗಿಗೆ ನನ್ನ ಮಗುಗೆ ತೊಂದರೆ ಕೊಡಲಿ ಅರ್ಜುನ್, ನೀನೇನು ಯೋಚನೆ ಮಾಡಬೇಡ, ಮಗು ಮತ್ತು ನನ್ನ ಹುಡುಗಿ ಇಬ್ಬರು ಸೇಫ್ ಅಂತಾನೆ ವಿಕ್ಕಿ. ಆದರೂ ಈ ಮಗು ಸಾಕ್ಷ್ಯ ಕೇಳ್ತಿದ್ದೀನಿ, ರಿತುನ ಚೆನ್ನಾಗಿ ನೋಡ್ಕೋತೀನಿ ಅಂತ ನನಗೆ ಭಾಷೆ ಕೊಡು ಅಂತ ಅರ್ಜುನ್ ಕೈ ಮುಂದೆ ಮಾಡ್ತಾನೆ. ಆಗ ವಿಕ್ಕಿ ಅವನ ಕೈ ಮೇಲೆ ಕೈ ಇಡ್ತಾನೆ. ರಿತು ನನ್ನ ಜವಾಬ್ದಾರಿ, ಆ ಗ್ಯಾರಂಟಿ ನಾನು ಕೊಡ್ತೀನಿ, ಹಾಗೆ ನಮಗೆ ನಮ್ಮ ಮದುವೆಗೆ ಏನೂ ತೊಂದರೆ ಬರದೇ ಇರೋ ಹಾಗೆ ನೀನು ನೋಡ್ಕೋಬೇಕು ಸರಿನಾ ಅಂತಾನೆ ವಿಕ್ಕಿ. ಸರಿ ಅಂತ ಇನ್ನೊಂದು ಕೈನ ಅದರ ಮೇಲೆ ಇಡ್ತಾನೆ ಅರ್ಜುನ್. ಈಚೆ ಅನಾಮಿಕಾ ಹೋಗ್ತಾ ಇರ್ತಾಳೆ, ಭಾರ್ಗವಿನೂ ಬರ್ತಾ ಇರ್ತಾಳೆ, ಇನ್ನೊಂದು ಕಡೆ ಜೆ ಪಿ ಬರ್ತಾ ಇರ್ತಾರೆ. ಆಗ ಭಾರ್ಗವಿ ಅನಾಮಿಕನ ನೋಡಿ ಓಡಿ ಬರ್ತಾಳೆ. ಅನಾಮಿಕನು ಓಡೋಕೆ ಶುರು ಮಾಡ್ತಾಳೆ. ಆ ಅನಾಮಿಕ ಸಂಧ್ಯಾ ಆಗಿರ್ತಾಳೆ. ಈಚೆ ಜೆ ಪಿನೂ ಬರ್ತಾ ಇರ್ತಾರೆ. ಭಾರ್ಗವಿ ಅನಾಮಿಕನ ಹಿಡಿಯೋಕ್ಕಾಗದೆ ನಿಂತ್ಕೋತಾಳೆ. ಆಗ ಜೆ ಪಿ ಭಾರ್ಗವಿನ ನೋಡಿ ಅವಳ ಕಡೆನೇ ಬರ್ತಾರೆ. ಈಚೆ ವಿಕ್ಕಿ ಫೋನ್ ನೋಡ್ತಿರ್ತಾನೆ. ಅರ್ಜುನ್ ಅವನ ನೋಡಿ ಜ್ಯೂಸ್ ಕೊಡೋವನ್ನ ಕರೆದು ವಿಕ್ಕಿ ಕಡೆ ಕೈ ತೋರಿಸಿ ಏನೋ ಹೇಳ್ತಾನೆ. ಆಗ ಅವನು ವಿಕ್ಕಿ ಹತ್ರ ಹೋಗಿ ಮದುಮಗನಿಗೆ ಅಂತ ಸ್ಪೆಷಲ್ ಡ್ರಿಂಕ್ಸ್ ತಂದಿದ್ದೀನಿ ಸರ್, ಪ್ಲೀಸ್ ತಗೊಳ್ಳಿ ಅಂತಾನೆ. ಸ್ಪೆಷಲ್ ಡ್ರಿಂಕ್ಸಾ? ಕಾಳಜಿ ಮರ್ಯಾದೆನ ನಾನು ಯಾವತ್ತೂ ಬೇಡ ಅನ್ನಲ್ಲ, thank you so much ಅಂತ ಡ್ರಿಂಕ್ಸ್ನ ನೋಡಿ, ಏನು ರೀ ಇದು ಸ್ಪೆಷಲ್ಲಾಗಿ ಜ್ಯೂಸ್ ತಂದಿದ್ದೀರಾ ಅಂದ್ಕೊಂಡ್ರೆ ಆಲ್ಕೋಹಾಲ್ ತಂದಿದ್ದೀರಾ ರೀ, ಇದನ್ನು ನಾನು ಕುಡಿಯಲ್ಲ ತಗೊಂಡೋಗಿ ಅಂತಾನೆ ವಿಕ್ಕಿ. ಅಲ್ಲ ಸರ್, ಇದನ್ನು ನಿಮಗೆ ಅಂತ ಸ್ಪೆಷಲ್ಲಾಗಿ ತಂದಿರೋದು, ಪ್ಲೀಸ್ ತಗೊಳ್ಳಿ ಸರ್ ಅಂತಾನೆ ಅವನು. ಇವತ್ತು ನನ್ನ ಮದುವೆ ಮೆಹಂದಿ ಫಂಕ್ಷನ್ ನಡೀತಿದೆ, ಬ್ಯಾಚುಲರ್ ಪಾರ್ಟಿ ಅಲ್ಲ, ಎಲ್ಲಿ ಹೇಗಿರಬೇಕು ಹಾಗೇ ಇರಬೇಕು, ನಾನು ಮೊದಲಿನ ವಿಕ್ಕಿ ಅಲ್ಲ, ತಗೊಂಡೋಗು ಅಂತಾನೆ ವಿಕ್ಕಿ. ಅದನ್ನೆಲ್ಲ ಅರ್ಜುನ್ ದೂರದಿಂದ ನೋಡ್ಕೊಂಡು ನಿಂತಿರ್ತಾನೆ. ಅವನು ಹೋಗ್ತಾನೆ. ಆಗ ವಂದನಾ ಫ್ರೆಂಡ್ ಪ್ರಿಯಾ ಬಂದು, ವಿಕ್ಕಿ ಇದು ನಿಜವಾಗ್ಲೂ ನೀನೇನಾ ಅಂತಾಳೆ. ಯಾಕೆ ಹಾಗೆ ಕೇಳ್ತಿದ್ಯಾ ಅಂತಾನೆ ವಿಕ್ಕಿ. ಮತ್ತೇನು ವಿಕ್ಕಿ, ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರೋ ನೀನು ಸಿಕ್ಸ್ಟಿ ಪ್ಲಸ್ ಅಂಕಲ್ ಥರ ಡ್ರಿಂಕ್ಸ್ ಬೇಡ ಪಾರ್ಟಿ ಬೇಡ ಅಂತಿದ್ಯಾ, ಇಷ್ಟೊಂದು ಒಳ್ಳೆ ಹುಡುಗ ಆಗಬಾರ್ದು ವಿಕ್ಕಿ, ತಗೋ ಅಂತ ಡ್ರಿಂಕ್ಸ್ನ ಕೊಡ್ತಾಳೆ. ಆಗ ವಿಕ್ಕಿ ಬೇಡ, ಫೋರ್ಸ್ ಮಾಡಬೇಡ ಅಂತಾನೆ. ಡ್ರಿಂಕ್ಸ್ ಬೇಡದೇ ಇದ್ದರೆ ಏನಂತೆ, ನಾನು ಓಕೆನಾ, ಹೋಗಿ ಹೋಗಿ ಆ ರಿತುನ ಮದುವೆ ಆಗ್ತಿದ್ಯಾ, ನನಗೇನು ಕಡಿಮೆ ಆಗಿತ್ತು ವಿಕ್ಕಿ, ಅವಳಿಗಿಂತ ನಾನೇ ಚೆನ್ನಾಗಿರಲಿಲ್ವಾ, ನೀನು ಹ್ಞೂ ಅಂದಿದ್ರೆ ನಾನೇ ಮದುವೆ ಆಗ್ತಿದ್ದೆ ವಿಕ್ಕಿ ಅಂತಾಳೆ ಪ್ರಿಯಾ. ಸ್ಟಾಪ್ it Priya, ನನಗೆ ಎಂಗೇಜ್ಮೆಂಟ್ ಆಗಿದೆ, ಈಗ ಮದುವೆನೂ ಆಗ್ತಿದೆ ನೋಡು, ನೀನು ನಮ್ಮ ಅಕ್ಕನ ಫ್ರೆಂಡು, ಈ ಫಂಕ್ಷನ್ಗೆ ಗೆಸ್ಟು, ಗೆಸ್ಟ್ ಆಗಿರು ಸಾಕು, ನೀನು ಈ ಥರ ಆಡ್ತಿದ್ರೆ ನೋಡು ಜನ ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ ಅಂತಾನೆ ವಿಕ್ಕಿ. ತಪ್ಪು ತಿಳ್ಕೊಳ್ಳೋದೇನಿದೆ ವಿಕ್ಕಿ, ನೀನಿರೋದೇ ಹಾಗಲ್ವಾ ಅಂತಾಳೆ ಪ್ರಿಯಾ. ಮೊದಲು ಹಾಗಿದ್ದೆ, ಈಗ ಬದಲಾಗಿದ್ದೀನಿ, ಇಷ್ಟಕ್ಕೂ ನಿನ್ನ ಜೊತೆ ನನಗೇನು ಮಾತು ಅಂತ ವಿಕ್ಕಿ ಹೋಗ್ತಾನೆ. ಅದನ್ನೆಲ್ಲ ಅರ್ಜುನ್ ನೋಡ್ತಾ, ವಿಕ್ಕಿಗೆ ಡ್ರಿಂಕ್ಸ್ ಕಳಿಸಿದ್ದೇನೋ ನಾನೇ, ಆದರೆ ಆ ಹುಡುಗಿ ಅವಳಾಗವಳೇ ಬಂದು ನನ್ನ ಡೌಟ್ ಕ್ಲಿಯರ್ ಮಾಡಿದ್ಲು. ಗುಡ್ ವಿಕ್ಕಿ, ಪ್ರಾಮಿಸ್ ಮಾಡಿರೋ ಹಾಗೆ ನಡ್ಕೋತಿದ್ಯಾ, ಹೀಗೆ ಜೆಂಟಲ್ಮ್ಯಾನ್ ಆಗಿದ್ದು ನನ್ನ ತಂಗಿನ ಚೆನ್ನಾಗಿ ನೋಡ್ಕೊ ಅಂತ ಅರ್ಜುನ್ ಯೋಚನೆ ಮಾಡ್ತಾನೆ. ಈಚೆ ಜೆ ಪಿ ಭಾರ್ಗವಿ ಹತ್ರ ಇಲ್ಲೇನು ಮಾಡ್ತಿದ್ಯಾ ಅಂತಾರೆ. ಆಗ ಭಾರ್ಗವಿ ಶಾಕ್ನಿಂದ ಜೆ ಪಿನ ನೋಡ್ತಾಳೆ. ನಿನ್ನನ್ನೇ ಕೇಳಿದ್ದು, ನೀನು ಇಲ್ಲೇನು ಮಾಡ್ತಿದ್ಯಾ ಅಂತಾರೆ ಜೆ ಪಿ. ಅದು ಗೆಸ್ಟ್ ಯಾರ್ದೋ ಮಗು ಕಳ್ಕೊಂಡ್ಬಿಟ್ಟಿದೆ ಮಾವ, ಆ ಮಗುನ ಹುಡುಕ್ತಿದ್ದೆ, ಯಾಕೆ ಮಾವ ನೀವು ಯಾರನ್ನಾದರೂ ಹುಡ್ಕೊಂಡು ಬಂದ್ರಾ ಅಂತಾಳೆ ಭಾರ್ಗವಿ. ನಾನು ಯಾರನ್ನ ಹುಡುಕ್ತಿದ್ದೀನಿ ಅಂತ ನಿನಗೆ ಹೇಗೆ ಗೊತ್ತಾಯಿತು ಅಂತಾರೆ ಜೆ ಪಿ. ಅದು ಮಾವ ಅದು ಅಂತ ಭಾರ್ಗವಿ ತೊದಲ್ತಾಳೆ. ಮಾತು ತೊದಲುತ್ತಿದೆ, ನಿನ್ನ ಹಳೆ ಚಾಳಿ ಏನಾದರೂ ಶುರು ಮಾಡ್ಕೊಂಡ್ಯಾ ಅಂತಾರೆ ಜೆ ಪಿ. ಅಯ್ಯಯ್ಯೋ ಇಲ್ಲ ಮಾವ, ನಾನು ನಿಜವಾಗ್ಲೂ ಮಗುನ ಹಿಡ್ಕೊಂಡೇ ಹುಡ್ಕೊಂಡೇ ಬಂದಿದ್ದು ಅಂತಾಳೆ ಭಾರ್ಗವಿ. ಇನ್ನೂ ಯಾಕೆ ಇಲ್ಲೇ ನಿಂತಿದ್ಯಾ, ಹೋಗು ಒಳಗೆ ಅಂತಾರೆ ಜೆ ಪಿ. ಹಾಂ ಮಾವ ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.